BRICS ಮೇಲೆ ಯುದ್ಧವನ್ನ ಸಾರಿದ ಡೊನಾಲ್ಡ್ ಟ್ರಂಪ್. ಬ್ರಿಕ್ಸ್ ಮೇಲೆ ಯುದ್ಧ ಸಾರಿದ್ದು ಯಾಕೆ ಅಂತ ಗೊತ್ತಾ? ಬ್ರಿಕ್ಸ್ ಮೇಲೆ ಬಹಿರಂಗ ಸಮರವನ್ನ ಸಾರಿದ ಡೊನಾಲ್ಡ್ ಟ್ರಂಪ್. ಭಾರತವನ್ನ ಬೆದರಿಸ್ತಾ ಇದೆಯಾ ಅಮೆರಿಕ? ನಮಸ್ಕಾರ. ನಾನು ಈ ಬ್ರಿಕ್ಸ್ ಗುಂಪಿನ ಬಗ್ಗೆ ಕೇಳಿದಾಗ, ಅದರಲ್ಲೂ ಈ ಐದು ದೇಶಗಳ ಬಗ್ಗೆ, ಅವರಿಗೆ ನಾನು ಸರಿಯಾಗಿ ಇಕ್ಕಿದ್ದೇನೆ. ಅವರೆಲ್ಲ ಒಳ್ಳೆಯ ಉದ್ದೇಶಕ್ಕಾಗಿ ಒಂದುಗೂಡಿದ್ರು ಅದು ಆದಷ್ಟು ಬೇಗ ಕೊನೆಗೊಳ್ಳುತ್ತೆ. ನಾನು ನಿಮಗೆ ಹೇಳಲಿಚ್ಛಿಸ್ತೇನೆ, ನೀವು ಬಹಳ ಕಾಲ ಉಳಿಯೋದಿಲ್ಲ. ನನ್ನ ಅಂದಾಜಿನಂತೆ ನೀವು ಒಂದುಗೂಡೋದಿಲ್ಲ ಅಂತ ಭಾವಿಸ್ತೇನೆ. ಅಷ್ಟಕ್ಕೂ ನಿಮಗೆ ನನ್ನ ಕಂಡ್ರೆ ಭಯ ಇದೆ. ಇದು ಬ್ರಿಕ್ಸ್ ದೇಶಗಳ ಮೇಲೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಾರಿರೋ ಮಾತಿನ ಸಮರ. ಹೇಳಿ ಕೇಳಿ ಅವರು ದೈತ್ಯ ರಾಷ್ಟ್ರದವರು, ಅನೇಕ ಸಣ್ಣ ಪುಟ್ಟ ದೇಶಗಳ ಮೇಲೆ ಅಧಿಕಾರವನ್ನ ಚಲಾಯಿಸಿದವರು, ದಾಸ್ಯದಲ್ಲಿಟ್ಟು ದರ್ಪ ದೌರ್ಜನ್ಯವನ್ನ ತೋರಿದವರು. ಅಂತಹ ದೇಶದ ಅಧ್ಯಕ್ಷರ ಮಾತು ಈಗ ಜಾಗತಿಕ ಮಟ್ಟದಲ್ಲಿ ಭಾರಿ ಸಂಚಲನವನ್ನ ಉಂಟು ಮಾಡ್ತಾ ಇದೆ. ಹಾಗೇನೆ ಆ ಹೇಳಿಕೆ ಅವರ ವಿಚಲಿತ ಮನಸ್ಥಿತಿಯನ್ನು ಕೂಡ ಸಾರ್ತಾ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಟ್ರಂಪ್ ಗೆದ್ದು ಅಮೆರಿಕಾದ ಅಧ್ಯಕ್ಷರಾದಾಗ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಘೋಷಣೆ ಮಾಡಿದ್ರು. ಆದ್ರೆ ಅದು ಘೋಷಣೆಯಾಗಿ ಉಳಿತೆ ಹೊರತು ಕಾರ್ಯರೂಪಕ್ಕೆ ಬರಲಿಲ್ಲ. ಬರೋ ಸೂಚನೆಗಳು ಕೂಡ ಕಾಣಿಸ್ತಾ ಇಲ್ಲ. ಇದರಿಂದ ವಿಚಲಿತರಾದ ಟ್ರಂಪ್ ಕೆಲವು ದಿನಗಳಿಂದ ಬಾಯಿಗೆ ಬಂದಂತೆ ಒದರ್ತಾ ಇದ್ದಾರೆ. ಪ್ರಪಂಚದ ಇತರ ದೇಶಗಳ ಮೇಲೆ ಮಿತಿ ಮೀರಿದ ಸುಂಕವನ್ನ ಹೇರ್ತಾ ಇದ್ದಾರೆ. ಅಸಂಬದ್ಧ ಮಾತುಗಳನ್ನ ಆಡ್ತಾ ಇದ್ದಾರೆ. ಅಮೆರಿಕಾದ ಘನತೆ ಗೌರವ ಮಣ್ಣುಗೂಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ಟ್ರಂಪ್ ಈ ಬ್ರಿಕ್ಸ್ ದೇಶಗಳ ಮೇಲೆ ಸಮರ ಸಾರಿದ್ದು ಯಾಕೆ? ಇದರ ಹಿಂದಿರೋ ರಾಜಕಾರಣ ಏನು? ಇದರ ಹಿಂದಿರೋ ಹುನ್ನಾರ ಏನು? ಇದರಿಂದ ಅಮೆರಿಕಾಗೆ ಮತ್ತು ಟ್ರಂಪ್ಗೆ ಏನು ಲಾಭ ಇದೆ? ಭಾರತದ ಮೇಲೆ ಆಗೋ ಪರಿಣಾಮಗಳೇನು? ಮೊದಲಿಗೆ ಈ ಬ್ರಿಕ್ಸ್ ಅಂದ್ರೇನು, ಆ ಒಕ್ಕೂಟದಲ್ಲಿರೋ ದೇಶಗಳು ಯಾವ್ಯಾವು, ಹಾಗೇನೆ ಆ ಒಕ್ಕೂಟದ ಉದ್ದೇಶ ಏನು ಅನ್ನೋದನ್ನ ನೋಡೋಣ. ಬ್ರಿಕ್ಸ್ ಪ್ರಮುಖ ಐದು ರಾಷ್ಟ್ರಗಳನ್ನ ಒಳಗೊಂಡ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಒಕ್ಕೂಟ. ಮುಖ್ಯವಾಗಿ ಅಭಿವೃದ್ಧಿ ಹೊಂದುತ್ತಾ ಇರೋ ಶೇಕಡ ನಲವತ್ತರಿಂದ ಐವತ್ತರಷ್ಟು ಜಾಗತಿಕ ವ್ಯಾಪಾರ ವಹಿವಾಟನ್ನ ನಡೆಸ್ತಾ ಇರೋ ದೇಶಗಳ ಒಕ್ಕೂಟ ಆಗಿದೆ. ಆರ್ಥಿಕ ಅಭಿವೃದ್ಧಿಯ ಆಧಾರದ ಮೇಲೆ ರಚಿಸಲಾದ ಒಕ್ಕೂಟ. ಪಾಶ್ಚಿಮಾತ್ಯ ದೇಶಗಳ ಬಿಗಿ ಹಿಡಿತದಿಂದ ಬಿಡಿಸಿಕೊಂಡು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬಲ್ಲ ಶಕ್ತಿ ಸಾಮರ್ಥ್ಯವನ್ನ ಹೊಂದಿರೋ ದೇಶಗಳ ಒಕ್ಕೂಟ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಹಾಗೂ ದಕ್ಷಿಣ ಆಫ್ರಿಕಾ ಒಗ್ಗೂಡಿ ಕಟ್ಟಿದ ಬ್ರಿಕ್ಸ್ ಕಳೆದ ಹದಿನಾರು ವರ್ಷಗಳಿಂದ ಎರಡು ಸಾವಿರದ ಒಂಬತ್ತರಿಂದ ಸಕ್ರಿಯ ಆಗಿದೆ. ತನ್ನ ಸದಸ್ಯ ರಾಷ್ಟ್ರಗಳ ನಡುವೆ ಸಹಕಾರ ಸಮನ್ವಯವನ್ನ ಸಾಧಿಸ್ತಾನೆ ದಕ್ಷಿಣ ರಾಷ್ಟ್ರಗಳ ಸಂಬಂಧವನ್ನ ಗಟ್ಟಿಗೊಳಿಸ್ತಾ ಬಂದಿದೆ. ಹಾಗೇನೆ ನಮ್ಮದು ಅಭಿವೃದ್ಧಿಪರ ಅಜೆಂಡಾನೇ ಹೊರತು ಯಾರ ವಿರುದ್ಧವೂ ಕೂಡ ಅಲ್ಲ ಅನ್ನೋದನ್ನ ಬ್ರಿಕ್ಸ್ ರಾಷ್ಟ್ರಗಳ ನಾಯಕರು ಸ್ಪಷ್ಟಪಡಿಸಿದ್ದಾರೆ. ಬ್ರಿಕ್ಸ್ ಅನೌಪಚಾರಿಕ ಒಕ್ಕೂಟ ಆಗಿದೆ. ಜಾಗತಿಕ ಆರ್ಥಿಕತೆ, ರಾಜಕೀಯ ಹಾಗೂ ಭದ್ರತೆಯ ಸವಾಲುಗಳನ್ನು ಎದುರಿಸೋದಕ್ಕೆ ಸದಸ್ಯ ರಾಷ್ಟ್ರಗಳ ನಡುವೆ ಸಹಕಾರ ಸಂಬಂಧವನ್ನ ಬಲಪಡಿಸುತ್ತೆ. ಪ್ರಮುಖವಾಗಿ ಜಾಗತಿಕ ದಕ್ಷಿಣ ರಾಷ್ಟ್ರಗಳ ಗ್ಲೋಬಲ್ ಸೌತ್ ಕಂಟ್ರೀಸ್ ವೇದಿಕೆ ಆಗಿದೆ. ಪಾಶ್ಚಿಮಾತ್ಯ ನಿಯಂತ್ರಿತ ಸಂಸ್ಥೆಗಳಾದ ಜಿ ಸೆವೆನ್, ಐಎಂಎಫ್ ಹಾಗೂ ವಿಶ್ವ ಬ್ಯಾಂಕ್ಗೆ ಪರ್ಯಾಯವಾಗಿ ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ. ಈಗ ಈ ಒಕ್ಕೂಟವನ್ನ ಕೊಂಚ ವಿಸ್ತರಣೆ ಮಾಡಲಾಗಿದೆ. ಆರು ರಾಷ್ಟ್ರಗಳು ಇದರಲ್ಲಿ ಸೇರ್ಪಡೆಯಾಗಿದ್ದಾವೆ. ಅವು ಯಾವ್ಯಾವಂದ್ರೆ Egypt, Ethiopia, Iran, Saudi Arabia, United Arab Emirates ಹಾಗೂ ಇಂಡೋನೇಷ್ಯಾಗಳನ್ನ ಒಳಗೊಳ್ಳಲಾಗಿದೆ. ಪ್ರಸ್ತುತ ಬ್ರಿಕ್ಸ್ನಲ್ಲಿ ಹನ್ನೊಂದು ಸದಸ್ಯ ರಾಷ್ಟ್ರಗಳಿದ್ದಾವೆ. ಬ್ರಿಕ್ಸ್ ಒಕ್ಕೂಟದಲ್ಲಿರೋ ದೇಶಗಳು ಅಮೆರಿಕ ವಿರುದ್ಧ ಅಲ್ಲ ಅಂತ ಸ್ಪಷ್ಟಪಡಿಸಿದಾವೆ ಹಾಗೂ ವ್ಯಾಪಾರ ವಹಿವಾಟುಗಳನ್ನ ಯಥಾರೀತಿ ಮುಂದುವರಿಸಿದಾವೆ. ಇದು ಕಳೆದ ಹದಿನಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಇದನ್ನ ಜೋ ಬೈಡನ್, ಬರಾಕ್ ಒಬಾಮಾರಂತಹ ಅಧ್ಯಕ್ಷರು ಮೇಲ್ನೋಟಕ್ಕಾದ್ರೂ ಕೂಡ ಒಪ್ಕೊಂಡು ವ್ಯಾಪಾರ ವಹಿವಾಟನ್ನ ಮುಂದುವರಿಸಿದ್ರು. ಆದ್ರೆ ಈಗಿನ ಅಧ್ಯಕ್ಷ ಟ್ರಂಪ್ ಅವರು ಬ್ರಿಕ್ಸ್ ದೇಶಗಳ ಮೇಲೆ ಬಹಿರಂಗವಾಗಿಯೇ ಸಮರವನ್ನ ಸಾರಿದ್ದಾರೆ. ಬ್ರಿಕ್ಸ್ ದೇಶಗಳ ನಡುವೆ ಬಿರುಕು ಉಂಟು ಮಾಡೋದಕ್ಕೆ, ಬಗ್ಗು ಬಡಿಯೋದಕ್ಕೆ ಹವಣಿಸ್ತಾ ಇದ್ದಾರೆ. ಈ ಬಹಿರಂಗ ಮಾತಿನ ಸಮರಕ್ಕೆ ಕಾರಣ ಸ್ಪಷ್ಟ. ಅಮೆರಿಕಾದ ಏಕಾಧಿಪತ್ಯಕ್ಕೆ, ಪ್ರತಿಷ್ಠೆಗೆ, ದೊಡ್ಡಣ್ಣನ ಪಾತ್ರಕ್ಕೆ ಪೆಟ್ಟು ಬಿದ್ದಿದೆ. ಅದರಲ್ಲೂ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದ ಟ್ರಂಪ್ಗೆ ಮತ್ತೆ ಗ್ರೇಟ್ ಮಾಡೋದಕ್ಕೆ ಆಗದೆ ಇರೋದು ದೊಡ್ಡ ಸವಾಲಾಗಿ, ಸೋಲಾಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದಕ್ಕೆ ಪೂರಕವಾಗಿ ಬ್ರಿಕ್ಸ್ನ ಈ ವರ್ಷದ ಶೃಂಗಸಭೆ ಜುಲೈ ಆರು ಮತ್ತು ಏಳರಂದು ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ನಡೆಯಿತು. ಶೃಂಗಸಭೆಯಲ್ಲಿ ಬ್ರಿಕ್ಸ್ ದೇಶಗಳ ನಾಯಕರು ಅಮೆರಿಕದ ಅನಿಯಂತ್ರಿತ ಸುಂಕ ನೀತಿಯನ್ನ ಹಾಗೂ ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ನ ಮಿಲಿಟರಿ ಕ್ರಮವನ್ನ ಒಮ್ಮತದಿಂದ ಟೀಕೆ ಮಾಡಿದ್ರು. ಇದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ ಟ್ರಂಪ್ ಬ್ರಿಕ್ಸ್ ದೇಶಗಳಿಗೆ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ರು. ಅಮೆರಿಕ ವಿರೋಧಿ ನೀತಿಗಳನ್ನ ಬೆಂಬಲಿಸೋ ಯಾವುದೇ ದೇಶಕ್ಕೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಸುಂಕವನ್ನ ವಿಧಿಸಲಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಇದಕ್ಕೆ ಪೂರಕವಾಗಿ ನಾಟೋ ಮುಖ್ಯಸ್ಥ ಮಾರ್ಕ್ ರಟ್ಟೆ ಅವರು ಬ್ರೆಜಿಲ್, ಚೀನಾ ಮತ್ತು ಭಾರತದಂತಹ ದೇಶಗಳು ರಷ್ಯಾ ಜೊತೆಗೆ ವ್ಯಾಪಾರವನ್ನ ಮುಂದುವರಿಸಿದ್ರೆ ನಿರ್ಬಂಧಗಳ ಹೊಡೆತವನ್ನ ಎದುರಿಸಬೇಕಾಗತ್ತೆ ಅಂತ ಧಮಕಿಯನ್ನ ಹಾಕಿದ್ರು. ಹೀಗೆ ಎಚ್ಚರಿಕೆ, ಧಮಕಿ, ಅತಿಯಾದ ಸುಂಕದ ಬೆದರಿಕೆಯನ್ನ ಒಡ್ಡೋದಕ್ಕೆ ಕಾರಣ ಅಂದ್ರೆ ಬ್ರಿಕ್ಸ್ ರಾಷ್ಟ್ರಗಳು ಒಂದಾಗಿ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡ್ಕೊಂಡಿರೋದು. ಈ ಬ್ಯಾಂಕ್ ಬ್ರಿಕ್ಸ್ ಭಾಗ ಆಗಿರೋ ದೇಶಗಳಿಗೆ ದೊಡ್ಡ ಮಟ್ಟದ ಸಾಲವನ್ನ ನೀಡುತ್ತೆ. ಇಲ್ಲಿಯವರೆಗಿನ ಜಾಗತಿಕ ಮಟ್ಟದಲ್ಲಿ ಸಣ್ಣ ಪುಟ್ಟ ದೇಶಗಳ ಹಲವಾರು ಯೋಜನೆಗಳಿಗೆ ದೊಡ್ಡ ಮಟ್ಟದ ಹಣಕಾಸಿನ ಸಹಾಯವನ್ನ ಅಮೆರಿಕದ ಐಎಂಎಫ್ ಮೂಲಕ ನೀಡ್ತಾ ಇತ್ತು. ಆದ್ರೆ ಈಗ ಬ್ರಿಕ್ಸ್ ದೇಶಗಳು ಒಂದಾಗಿ ಮಾಡ್ಕೊಂಡಿರೋ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನಿಂದಾಗಿ ಐಎಂಎಫ್ ಸಂಸ್ಥೆ ಅಸ್ತಿತ್ವವನ್ನೇ ಅಪ್ರಸ್ತುತಗೊಳಿಸಲಾಗ್ತಾ ಇದೆ. ಸಾಲದು ಅಂತ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನ ಮುಂದುವರೆದ ಭಾಗವಾಗಿ ಬ್ರಿಕ್ಸ್ ರಾಷ್ಟ್ರಗಳು ಇನ್ನು ಮುಂದೆ ಅಂತಾರಾಷ್ಟ್ರೀಯ ವ್ಯಾಪಾರ ವಹಿವಾಟುಗಳನ್ನ BRICS Pay ಮೂಲಕ ನಡೆಸೋದಕ್ಕೆ ಯೋಚನೆ ಮಾಡ್ತಾ ಇದ್ದಾವೆ. ಅಂದ್ರೆ ಇಲ್ಲಿಯವರೆಗೆ ಯಾವುದೇ ದೇಶದ ಆಮದು ರಫ್ತು ವ್ಯವಹಾರಗಳು ಅಮೆರಿಕಾದ ಡಾಲರ್ ಮಧ್ಯಸ್ಥಿಕೆಯ ಮೂಲಕ ನಡೀತಾ ಇತ್ತು. ಇನ್ನು ಮುಂದೆ BRICS Pay ಮೂಲಕ ನಡೆಯುತ್ತೆ. ಅಂದ್ರೆ ಭಾರತ ಮತ್ತು ಚೀನಾ ವ್ಯವಹಾರವನ್ನ ಮಾಡಿದ್ರೆ ಭಾರತ ರೂಪಾಯಿಯನ್ನ ನೀಡಿದ್ರೆ ಚೀನಾ ಯನ್ನನ್ನ ನೀಡುತ್ತೆ. ಇದು ನೇರ ನೇರ ವ್ಯವಹಾರ ಆಗಿದ್ದು ಮಧ್ಯವರ್ತಿಯಂತಿದ್ದ ಡಾಲರ್ ನಗಣ್ಯ ಆಗಲಿದೆ. ಅಂದ್ರೆ ಈ ಬ್ರಿಕ್ಸ್ ಒಕ್ಕೂಟದಲ್ಲಿರೋ ದೇಶಗಳು ಪಾಶ್ಚಿಮಾತ್ಯ ದೇಶಗಳ ಪ್ರಭಾವದಿಂದ ಬಿಡಿಸ್ಕೊಂಡು ಸಂಕೋಲೆಗಳನ್ನ ಕಳಚಿಕೊಂಡು ಸ್ವತಂತ್ರವಾಗಿ ಸ್ವಶಕ್ತಿಯಿಂದ ಅಭಿವೃದ್ಧಿಯತ್ತ ದಾಪುಗಾಲನ್ನ ಹಾಕ್ತಾ ಇದೆ. ಅಮೆರಿಕಾದ I M F ಸಹಾಯವನ್ನ, ಡಾಲರ್ನ ಮಧ್ಯಸ್ಥಿಕೆಯನ್ನ ಮತ್ತು ದೊಡ್ಡಣ್ಣನ ಆದೇಶವನ್ನ ನಿರ್ಲಕ್ಷಿಸ್ತಾ ಇಲ್ಲ, ನಾಜೂಕಾಗಿ ಹಿಂದಕ್ಕೆ ಸರಿಸ್ತಾ ಇವೆ. ಇದರಿಂದ ಅಲ್ಲಾಡ್ ಹೋಗಿರೋ ಅಮೆರಿಕ ಚೀನಾ ಮೇಲೆ ಎಲ್ಲಿಯವರೆಗೂ ಕೂಡ ಕಂಡು ಕೇಳರಿಯದ ಸುಂಕವನ್ನ ವಿಧಿಸಿದೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ ಚೀನಾ ಅಭಿವೃದ್ಧಿಯತ್ತ ಗಮನವನ್ನ ಹರಿಸಿದೆ, ನಾಗಾಲೋಟದಲ್ಲಿದೆ, ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದೆ. ಅಮೆರಿಕ ಚಾಟ್ ಜಿಪಿಟಿ ಬದಲಾಗಿ ಡೀಪ್ ಸೀಕ್ ಅನ್ನ ಮಾಡಿ ಬೆಚ್ಚಿ ಬೀಳಿಸಿದೆ. ಸೇನಾ ಶಸ್ತ್ರಾಸ್ತ್ರಗಳ ತಯಾರಿಕೆಯಲ್ಲಿ ಈಗಲೂ ಕೂಡ ಮುಂದಿರೋ ರಷ್ಯಾ ಉಕ್ರೇನ್ ಜೊತೆಗಿನ ಯುದ್ಧವನ್ನ ನಿಲ್ಲಿಸದೆ ಟ್ರಂಪ್ ಮಾತಿಗೆ ಮನೆಯನ್ನ ಹಾಕದೆ ಸೆಟೆದು ನಿಂತಿದೆ. ಇನ್ನು ಟ್ರಂಪ್ನ ಐವತ್ತು ಪರ್ಸೆಂಟ್ ಸುಂಕದ ಬೆದರಿಕೆಗೆ ಬಗ್ಗದ ಬ್ರೆಜಿಲ್ನ ಅಧ್ಯಕ್ಷ ಲೂಯಿಸ್ ಎನಾಸಿಯೋ ಲೂಲಾ ಡ ಸಿಲ್ವಾ ಯಾವುದೇ ಗ್ರಿಂಗೋ ನನಗೆ ಆದೇಶವನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಲ್ಯಾಟಿನ್ ಅಮೆರಿಕಾದಲ್ಲಿ ಗ್ರಿಂಗೋ ಅಂದ್ರೆ ಇಂಗ್ಲಿಷ್ ಮಾತನಾಡೋ ಪರದೇಸಿ, ಬಿಳಿ ಮನುಷ್ಯ ಅಂತ ಅರ್ಥ ಕೊಡೋ ಅವಹೇಳನಕಾರಿ ಪದ. ಬ್ರೆಜಿಲ್ ಮೇಲೆ ಟ್ರಂಪ್ ಐವತ್ತು ಪರ್ಸೆಂಟ್ ಸುಂಕವನ್ನ ಘೋಷಣೆ ಮಾಡಿದ ಮೇಲೆ ಬಂದ ಪ್ರತಿಕ್ರಿಯೆ. ಗ್ರಿಂಗೋ ಅಂತ ಹೇಳಿರೋದು ಟ್ರಂಪ್ಗೆ ಸಹಿಸಿಕೊಳ್ಳಲಾರದ ಸಂಕಟ ಆಗಿದೆ. ಇದು ಕೆರಳೋದಕ್ಕೆ ಕಾರಣವನ್ನ ಕೊಟ್ಟಿದೆ. ಹಾಗಾಗಿನೇ ಟ್ರಂಪ್ ಕೊನೆ ಪಕ್ಷ ಭಾರತ ಆದ್ರೂ ಬ್ರಿಕ್ಸ್ ಒಕ್ಕೂಟದಿಂದ ಹೊರಬರಲಿ ಅಥವಾ ಅಲ್ಲಿದ್ದುಕೊಂಡೇ ಬ್ರಿಕ್ಸ್ ಬಿರುಕು ಬಿಡುವಂತೆ ಮಾಡ್ಲಿ ಅಂತ ನಾನಾ ನಮೂನೆಯ ಅಸ್ತ್ರಗಳನ್ನ ಪ್ರಯೋಗಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಭಾರತವನ್ನ ಬೆದರಿಸೋದಕ್ಕೆ ಭಾರತದಿಂದ ಆಮದುವನ್ನ ಮಾಡಿಕೊಳ್ಳೋ ವಸ್ತುಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನ ಘೋಷಣೆ ಮಾಡಿದೆ. ನಾವು ಭಾರತದೊಂದಿಗೆ ಬಹಳ ಕಡಿಮೆ ವ್ಯವಹಾರವನ್ನ ಮಾಡಿದೀವಿ, ಅವರ ಸುಂಕಗಳು ಬಹಳನೇ ಹೆಚ್ಚಾಗಿದೆ, ಇದು ವಿಶ್ವದಲ್ಲೇ ಅತ್ಯಧಿಕ ಆಗಿದೆ ಅಂತ ಟ್ರಂಪ್ ದೂರಿದ್ದಾರೆ. ರಷ್ಯಾದಿಂದ ತೈಲ ಮತ್ತು ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡ್ತಾ ಇರೋದಕ್ಕಾಗಿ ಭಾರತ ಹೆಚ್ಚುವರಿ ದಂಡವನ್ನ ಪಾವತಿಸಬೇಕಾಗಿದೆ ಅಂತ ಧಮಕಿಯನ್ನ ಹಾಕಿದ್ದಾರೆ. ಭಾರತ ರಷ್ಯಾದೊಂದಿಗೆ ಏನ್ ಮಾಡುತ್ತೆ ಅನ್ನೋದು ನನಗೆ ಮುಖ್ಯ ಅಲ್ಲ, ರಷ್ಯಾ ಮತ್ತು ಭಾರತ ಏನ್ ಮಾಡಲಿವೆ ಅನ್ನೋದ್ರ ಬಗ್ಗೆ ನಾವು ತಲೆಯನ್ನ ಕೆಡಿಸ್ಕೊಳ್ಳೋದಿಲ್ಲ. ಎರಡೂ ರಾಷ್ಟ್ರಗಳದ್ದು ಡೆಡ್ ಎಕಾನಮಿ ಅಂತ ಟ್ರಂಪ್ ಗೇಲಿಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಷ್ಯಾ ಮತ್ತು ಯು ಎಸ್ ಎ ಒಟ್ಟಿಗೆ ಯಾವುದೇ ವ್ಯವಹಾರವನ್ನ ಮಾಡೋದಿಲ್ಲ ಅಂತ ಹೇಳ್ಕೊಂಡಿವೆ ಅಂತ ಸುಳ್ಳನ್ನ ಹೇಳಿದ್ದಾರೆ. ಇನ್ನು ಮುಂದುವರೆದು ಭಾರತದ ಕಂಪನಿಗಳು ಇರಾನ್ ಮೇಲೆ ಅಮೆರಿಕ ವಿಧಿಸಿದ್ದ ನಿರ್ಬಂಧಗಳನ್ನ ಉಲ್ಲಂಘಿಸಿ ಪೆಟ್ರೋಲಿಯಂ ಉತ್ಪನ್ನಗಳ ಖರೀದಿ ಮತ್ತು ಮಾರುಕಟ್ಟೆ ವಹಿವಾಟನ್ನ ನಡೆಸ್ತಾ ಇವೆ ಅಂತ ಅಮೆರಿಕದ ವಿದೇಶಾಂಗ ಇಲಾಖೆ ಆರೋಪವನ್ನ ಮಾಡಿದೆ. ವಿಶ್ವದಾದ್ಯಂತ ಇಪ್ಪತ್ತು ಕಂಪನಿಗಳನ್ನ ಗುರಿಯಾಗಿಸಿಕೊಂಡು ವ್ಯಾಪಕ ಕ್ರಮವನ್ನ ಕೈಗೊಳ್ಳೋ ಭಾಗವಾಗಿ ಇರಾನ್ ಜೊತೆಗೆ ತೈಲ ಅಥವಾ ಪೆಟ್ರೋಕೆಮಿಕಲ್ ಉತ್ಪನ್ನಗಳನ್ನ ಖರೀದಿ ಮಾಡ್ತಾ ಇರೋ ಆರೋಪದಡಿ ಭಾರತದ ಆರು ಕಂಪನಿಗಳ ಮೇಲೆ ಅಮೆರಿಕ ನಿರ್ಬಂಧವನ್ನ ವಿಧಿಸಿದೆ. ಇಷ್ಟೇ ಅಲ್ಲ, ಭಾರತದ ಪ್ರಧಾನಿ ಮೋದಿ ಮುಖಕ್ಕೆ ಮಸಿಯನ್ನ ಬಳಿಯೋದಕ್ಕೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧವನ್ನ ನಿಲ್ಲಿಸಿದ್ದು ನಾನೇ ಅಂತ ಬರೋಬ್ಬರಿ ಇಪ್ಪತ್ತೊಂಬತ್ತು ಬಾರಿ ಹೇಳಿದ್ದಾರೆ. ಮುಂದುವರೆದು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ಅವರನ್ನ ಅಮೆರಿಕಾಗೆ ಕರೆಸ್ಕೊಂಡು ಬಿರಿಯಾನಿ ಊಟವನ್ನ ಹಾಕಿಸಿದ್ದಾರೆ. ಸಾಲದು ಅಂತ ಪಾಕಿಸ್ತಾನ ಮತ್ತು ಅಮೆರಿಕ ಒಟ್ಟಿಗೆ ವ್ಯಾಪಾರ ಒಪ್ಪಂದವನ್ನ ಮಾಡ್ಕೊಂಡಿದ್ದಾವೆ. ಪಾಕಿಸ್ತಾನದಲ್ಲಿ ಆಯಿಲ್ ಸಿಕ್ಕಿದೆ, ಅಲ್ಲಿ ಆಯಿಲ್ ಕಂಪನಿಯನ್ನ ತೆರಿತಾ ಇದ್ದೀವಿ, ಮುಂದೊಂದು ದಿನ ಪಾಕಿಸ್ತಾನ ಭಾರತಕ್ಕೆ ಆಯಿಲ್ ಅನ್ನ ಮಾರುವಂತಾದ್ರೂ ಆಶ್ಚರ್ಯ ಇಲ್ಲ ಅಂತ ಹೇಳಿದ್ದಾರೆ. ಅಮೆರಿಕ ಭಾರತದ ಮಿತ್ರ, ಮೋದಿ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ತಾನೆ. ಟ್ರಂಪ್ ಅವರು ಭಾರತಕ್ಕೆ ಮುಜುಗರವನ್ನ ಉಂಟು ಮಾಡೋ ಮಾತು ಮತ್ತು ಕೃತ್ಯಗಳಲ್ಲಿ ತೊಡಗಿದ್ದಾರೆ. ಒಟ್ನಲ್ಲಿ ಭಾರತ ಎಂದೆಂದಿಗೂ ಅಮೆರಿಕಾದ ಅಡಿಯಾಳಾಗಿರ್ಬೇಕು, ಹೇಳಿದಂತೆ ಕೇಳಬೇಕು ಅಂತ ಎಲ್ಲಾ ರೀತಿಯ ಅಸ್ತ್ರಗಳನ್ನ ಟ್ರಂಪ್ ಬಳಸ್ತಾ ಇದ್ದಾರೆ. ಒಟ್ನಲ್ಲಿ ಪ್ರಪಂಚದ ದೊಡ್ಡಣ್ಣ ಅನ್ನೋ ದೊಡ್ಡಸ್ತಿಕೆಯಿಂದಾನೇ ಮೆರಿತಾ ಇದ್ದ ಅಮೆರಿಕಾದ ಪ್ರತಿಷ್ಠೆಗೆ ಪೆಟ್ಟು ಬಿದ್ದಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ದೇಶಗಳ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿಡಿತವನ್ನ ಕಳೆದುಕೊಳ್ತಾ ಇದೆ. ಇದರಿಂದ ವಿಚಲಿತರಾಗಿರೋ ಟ್ರಂಪ್ ಹುಚ್ಚರಂತ ಆಡ್ತಾ ಇದ್ದಾರೆ. ದುರದೃಷ್ಟಕರ ಸಂಗತಿ ಅಂದ್ರೆ ಭಾರತದ ಪ್ರಧಾನಿ ಮೋದಿಯವರು ಬೇಲಿ ಮೇಲ್ ಕೂತಿದ್ದಾರೆ. ಬ್ರಿಕ್ಸ್ ಪರವಾದ ದೃಢ ನಿಲುವನ್ನು ಕೂಡ ತಾಳ್ತಾ ಇಲ್ಲ. ಟ್ರಂಪ್ ನಮ್ಮ ಪರಮಾಪ್ತ ಸ್ನೇಹಿತ ಅನ್ನೋದನ್ನ ನಿಲ್ಲಿಸ್ತಾ ಇಲ್ಲ. ಪಾಶ್ಚಿಮಾತ್ಯ ದೇಶಗಳ ಗುಲಾಮಗಿರಿಯಿಂದ ಮುಕ್ತರಾಗಿ ನವಭಾರತ ನಿರ್ಮಾಣದತ್ತಲೂ ಕೂಡ ಮನಸ್ಸನ್ನ ಮಾಡ್ತಾ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.